ಎಲ್ಲರಿಗೂ ನಮಸ್ಕಾರ. ನಾವು ಹೋಟೆಲ್ಗೆ ಹೋದ ಕೂಡಲೇ ಭಾಳ ನಮೂನಿ ರೈಸ ಆರ್ಡ್ರ್ ಮಾಡ್ತೀವಿ. ವೈಟ್ ರೈಸ್ ಮಾಡ್ತೀವಿ, steam rice, jeera rice, ghee rice, plain rice, masala rice, ಭಾಳ ನಮೂನಿ ರೈಸ್ಗಳನ್ನ ನಾವು ಆರ್ಡ್ರ್ ಮಾಡ್ತಿರ್ತೀವಿ. ಹಂಗೆ ಇವತ್ತು ನಾವು ಯಾವುದೂ ಆರ್ಡ್ರ್ ಮಾಡೋನಿಲ್ದ ನಮ್ಮ ಮನೆಯೊಳಗನ ಹೈಜಿನಿಕ್ಕಾಗಿ, ಆರೋಗ್ಯಕರವಾಗಿ, ಕಡಿಮೆ ಖರ್ಚಿನೊಳಗೆ ಮನೆ ಮಂದಿ ಎಲ್ಲ ತಿನ್ನುವಂಥ ಒಂದು ರೈಸ್ ಐಟಮ್ನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇದು ನೀವು ಒಂದು ಸಲ ಮಾಡಿರಂದ್ರೆ ನಿಮ್ಮ ಮನ್ಯಾಗಿನವ್ರ ಯಾವ ದಾಬಾ, ರೆಸ್ಟೋರೆಂಟ, ಹೋಟೆಲ್ಕನೂ ಹೋಗಂಗಿಲ್ಲ. ಮೊನ್ನೆ ಮಾಡಿದ್ರಲ್ಲ ಅದ ರೈಸ್ ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಅಷ್ಟು ಭಾರಿ ರೆಸಿಪಿ ಐತಿದ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು, ಅಂದ್ರೆ ಒಂದು ಕಪ್ ಮನ್ಯಾಗನ ಕಾಯಿಸಿ ಮಾಡಿದಂಥ ತುಪ್ಪ ತೊಗೊಂಡಿದ್ದೀವಿ. ಆಮೇಲೆ ಒಂದು ಬಾಲ ಅನ್ನ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಒಂದೆರಡು ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣಸು, ಕರಿಬೇವು, ಒಂದು ನಿಂಬೆಕಾಯಿ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ನಿಮ್ಮ ಕಡೆ ಗ್ರೀನ್ ಪೀಸ್ ಇದ್ರೆ ಗ್ರೀನ್ ಪೀಸನ್ನು ಒಂದು ಅರ್ಧ ಕಪ್ಪ ರೆಡಿ ಮಾಡಿ ಇಟ್ಕೋರಿ. ಸ್ವಲ್ಪ ಕೊಬ್ಬರಿ ತುರಿ ಒಂದು ಅರ್ಧ ಕಪ್ ಆಗುವಷ್ಟು. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ತುಪ್ಪ ಹಾಕಿಬಿಡೋದ್ರಿ. ಮನೆಯೊಳಗೆ ಮಾಡಿದ ತುಪ್ಪ ಎಷ್ಟು ಮಸ್ತ್ ಇರ್ತೈತಿ, ಭಾಳ ಅಂದ್ರೆ ಭಾಳ ಫ್ಲೇವರ ಭಾಳ ಚಲೋ ಬರ್ತೈತಿ. ಅದಕ್ಕೆ ನಾವು ಮನೆಯೊಳಗನ ಮಾಡಿದ ತುಪ್ಪ ನಾವು ತೊಗೊಂಡಿದ್ದೀವಿ. ನಿಮ್ಮ ಕಡೆ ಯಾವುದೈತಿಲ್ಲ ಅದನ್ನು ನೀವು ಉಪಯೋಗಿಸ್ಬೋದು. ತುಪ್ಪ ಕರಿಗೈತಿ. ಈಗ ತುಪ್ಪ ಕರಗಿದ ಕೂಡಲೇ ಇದಕ್ಕೆ ನಾವು ಒಗ್ಗರಣೆಗೆ ಜೀರಿಗೆ ಹಾಕಕತ್ತಿದ್ದೀವಿ ರೀ. ಜೀರಿಗೆ ಚಟಪಟ ಅಂದ ಕೂಡಲೇ ಸ್ವಲ್ಪ ನೋಡಿರಿ, ಜೀರಿಗೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಸ್ವಲ್ಪ ಕೆಂಪು ಬರ್ತಾವೆ. ಆಮೇಲೆ ಮೆಣಸಿನ್ಕಾಯಿ ಹಿಂಗೆ ಮೂಲಿ ಮೇಲೆ ಕಟ್ ಮಾಡಿರಿ. ಅಡ್ಡ ಕಟ್ ಮಾಡ್ತೀರಿ, ಅಡ್ಡಡ್ಡ ಸೀಳ್ತೀರಿ, ಸ್ವಲ್ಪ ಕ್ರಾಸ್ ಮೇಲೆ ಕಟ್ ಮಾಡಿರಿ, ನೋಡಕ್ಕೆ ಭಾಳ ಚಂದ ಕಾಣಿಸ್ತೈತದ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿಬಿಟ್ರು ನೋಡ್ರಿ. ತುಪ್ಪದೊಳಗೆ ಹಸಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎರಡೂ ಚಲೋದಂಗೆ ಬೇಯ್ಬೇಕ್ರಿ. ಘಮ ಭಾಳ ಚಲೋ ಬರ್ತೈತಿ. ಈಗ ನಾವು ಇದಕ್ಕೆ ಕಾಜು ಹಾಕ್ಕೊಳತ್ತೀವಿ ರೀ. ಕ್ಯಾಶ್ಯೂ ಅಂತಾರಲ್ಲ, ಕ್ಯಾಶ್ಯೂ. ಕ್ಯಾಶ್ಯೂ ಕಲರ್ ಹೆಂಗೆ ಬರ್ಬೇಕಪ್ಪ ಅಂತಂದ್ರೆ ಬಂಗಾರದ ಬಣ್ಣ ಬರ್ಬೇಕ್ರಿ. ಕಲರ್ ಚೇಂಜ್ ಆಗೋ ತನಕ ಈ ಕಾಜು ನಾವು ತುಪ್ಪದೊಳಗೆ ಹುರ್ಕೊಂಬಿಡೋದ್ರಿ. ಕರ್ರಮ್ ಕುರ್ರಮ್ ಕ್ರಿಸ್ಪಿ ಕ್ರಿಸ್ಪಿ ಅಂತಾರಲ್ಲ, ಮಸ್ತ್ ಬರ್ತಾವೆ. ಹಿಂಗೆ ಕಾಜು ಹುರ್ಕೊಡ್ರಿ. ಆಮೇಲೆ ಸ್ವಲ್ಪ ಉಳ್ಳಾಗಡ್ಡೆ ಹಾಕ್ಬಿಡ್ರಿ. ನೀವು ಅನ್ನದ ಪ್ರಮಾಣ ನೋಡ್ಕೊಂಡು ಉಳ್ಳಾಗಡ್ಡೆ ಹಾಕ್ರಿ. ಹಿಂಗೆ ಉಳ್ಳಾಗಡ್ಡೆ ಹಾಕಿ ಮಾಡಿದಂಥ ಈ ರೈಸ್ ರೆಸಿಪಿ ಐತಲ್ಲ, ಭಾಳ ಅಂದ್ರೆ ಭಾಳ ರುಚಿಕಟ್ಟಾಕತ್ತಿ. ನಿಮ್ಮದು ಅನ್ನದ ಪ್ರಮಾಣ ನೋಡ್ಕೊಂಡು ಉಳ್ಳಾಗಡ್ಡೆ ಹಾಕ್ರಿ. ಅಂದ್ರೆ ಪ್ರತಿಯೊಂದು ಬೈಟ್ನೊಳಗೂ ಸ್ವಲ್ಪ ಉಳ್ಳಾಗಡ್ಡಿ ಸಿಗಬೇಕ್ರದು, ಪ್ರತಿಯೊಂದು ತುತ್ತಿನೊಳಗೂ. ಅಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನೋಡ್ರಿ, ಕಾಜುದ ಕಲರ್ ಚೇಂಜ್ ಆಗೈತಿ. ಗ್ರೀನ್ ಪೀಸ ಹಾಕಿಬಿಡ್ರಿ. ಗ್ರೀನ್ ಪೀಸ ಇತ್ತಂದ್ರೆ ಈ ರೈಸ್ ರೆಸಿಪಿ ಐತಲ್ಲ, ಭಾಳ ಕಲರ್ಫುಲ್ ಕಾಣಿಸ್ತೈತೆ ರೀ. ಅಲ್ಲಲ್ಲಿಗೆ ಒಂದೊಂದು ಕಾಜು, ಆಮೇಲೆ ಒಂದೊಂದು ಗ್ರೀನ್ ಪೀಸ. ನಿಧಾನಕ್ಕೆ ಈ ಉಳ್ಳಾಗಡ್ಡಿ ಐತಲ್ಲ, ಇದು ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಹುರ್ಕೊಂಬಿಡ್ರಿ. ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರಿ. ಈಗ ನಾವು ಕುದಿಸಿ ಸೋಸಿ ಇಟ್ಕೊಂಡಂಥ ಅನ್ನ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ದಿಲ್ಲಿ ರೈಸ್ ತೊಗೊಂಡೇವು ನಾವು, ಬಾಸ್ಮತಿ. ಉದುರ ಬಿಡಿ ಬಿಡಿ ಚಂದಂಗೆ ಮಸ್ತ್ ಬಂದೈತಿ. ಇದಕ್ಕೆ ನಾವು ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಮ್ಯಾಲೆ ಕೊಬ್ಬರಿ ತುರಿ ಹಾಕಿ ಇದನ್ನು ಮಿಕ್ಸ್ ಮಾಡಿಬಿಡೋದ್ರಿ. ಕೊಬ್ಬರಿ ತುರಿ ನೀವು ಹಿಂಗೆ ಹಾಕಿರಂದ್ರೆ ಕರೆಕ್ಟಾಗಿ ಆ ಅನ್ನದೊಳಗೆ ಕೂಡಿಬಿಡ್ತೈತ್ರಿ ಅದು. ಒಮ್ಮೆ ಎಲ್ಲ ಕರೆಕ್ಟಾಗಿ ಕೂಡಿತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ ನೋಡಿರಿ. ಅನ್ನ ಬಿಡಿ ಬಿಡಿ ಬಂದೈತಿ, ತುಪ್ಪದೊಳಗೆ ಇಷ್ಟು ಮಸ್ತ್ ಫ್ಲೇವರ್ ಬರಾಕತೈತ್ಲೆ. ಇದನ್ನು ನೀವು ಒಂದು ಸಲ ಮಾಡಿರಿ. ಮನೆಯೊಳಗೆ ಯಾವ ದಾಬಾ ರೆಸ್ಟೋರೆಂಟ್ಗೂ ಹೋಗೋದು ಬೇಡ, ಮನ್ಯಾಗನ ಮಾಡಂತಾರೆ. ಅಷ್ಟು ಭಾರಿ ರೆಸಿಪಿ ಆಕತ್ತಿದ. ನಿಧಾನಕ್ಕೆ ನೋಡಿರಿ, ಈ ಟೈಪ್ ಆ ಒಗ್ಗರಣೆ ಏನು ಹಾಕಿದೇವಲ್ಲ, ಒಗ್ಗರಣೆ ಎಲ್ಲ ಇದಕ್ಕೆ ಕರೆಕ್ಟಾಗಿ ಕೂಡುವಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಭಾಳ ಸಿಂಪಲ್ ರೆಸಿಪಿ. ಮನ್ಯಾಗ ಅನ್ನ ರೆಡಿ ಮಾಡಿದ್ದಿರ್ತೈತಿ. ಈ ಟೈಪ್ ನೀವು ಒಗ್ಗರಣೆ ಅಷ್ಟೇ ಮಾಡ್ಕೊಳ್ಳೋದೈತ್ರಿ. ಬರೀ ಹತ್ತು ನಿಮಿಷದೊಳಗೆ ಈ ಅನ್ನ ರೆಡಿ ಆಗಿಬಿಡ್ತೈತ್ರಿ. ಈಗ ನಾವು ಅದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣು ಮ್ಯಾಲೆ ರಸ ಹಿಂಡಿ ಬಿಡತ್ತವ್ರಿ. ಹಿಂಗೆ ಅರ್ಧ ನಿಂಬೆ ಹಣ್ಣು ರಸ ಹಿಂಡ್ರಂದ್ರೆ ಒಂದು ಪ್ಲೇಟ್ ತಿನ್ನೋರ ನಾಲ್ಕು ಪ್ಲೇಟ್ ತಿಂತಾರೆ ರೀ. ಅಷ್ಟು ಮಸ್ತ್ ರೆಸಿಪಿ ಆಕತಿ. ಈಗ ರೆಡಿ ಆಗೈತಿದ. ಇದಕ್ಕೆ ನಾವು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಬಿಡಾಕತ್ತಿದ್ರಿ, ಒಂದು ಸ್ವಲ್ಪ ಕೊಬ್ಬರಿ ತುರಿ. ಕೆಲವೊಬ್ಬರು ಕೊಬ್ಬರಿ ಹಾಕ್ತಾರೆ, ಕೆಲವೊಬ್ಬರು ಹಾಕಂಗಿಲ್ಲ. ಇದು ಆಪ್ಷನಲ್ ಐತ್ರಿ, ಬೇಕಂದ್ರೆ ಹಾಕ್ಬೋದು, ಬ್ಯಾಡಂದ್ರೆ ಬಿಡ್ಬೋದು. ಏ ನಾವೇನು ಯಾವ ದಾಬಾದಾಗ ಕೊಬ್ಬರಿ ಹಾಕಿದ್ದೆ ನೋಡಿಲ್ರಿ, ನೀವು ಹೊಸ ತೋರ್ಸತ್ತೀರಿ ಅಂತ ಅನ್ಬೋದು. ಬೇಡ, ನಮಗೆ ಹೆಂಗೆ ಬೇಕು ಹಂಗೆ ಚಲೋ ಮಾಡಿ ಮನ್ಯಾಗ ಮಾಡ್ಕೊಂಡು ತಿನ್ನೋದೈತ್ರಿ. ಇದನ್ನೇನು ಊರು ಮಂದಿನೆಲ್ಲ ಕರೆದು ತಿನ್ಸಂಗಿಲ್ಲ. ಮಸ್ತಂಗೆ ಹಿಂಗೆ ನೀವು ಮಾಡ್ಕೊಂಡು ಮನೆ ಮಂದಿ ಎಲ್ಲ ಚಲೋದಂಗೆ ಕುಂತ ತಿನ್ನಿರಿ. ಈ ರೆಸಿಪಿ ಈಗ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ. ಇದರದ್ದು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಖಂಡಿತ ಮಾಡ್ತೀರಿ ಅಂತ ತಿಳಿದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡೋಲ್ಲ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡೆದ ಹೋಗ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.